Dear friends, today God is here to do miracles in our life.
ಪ್ರಿಯ ಸ್ನೇಹಿತರೆ, ಇಂದು ದೇವರು ಅದ್ಭುತ ಮಾಡಲು ಇಲ್ಲಿದ್ದಾರೆ.
And we are here to find what kind of miracle.
ಯಾವ ತರಹದ ಅದ್ಭುತವೆಂದು ತಿಳಿದುಕೊಳ್ಳಲು ನಾವಿಲ್ಲಿದ್ದೇವೆ.
Ephesians 1:3 talks about it.
ಎಫೆಸ 1:3 ಇದರ ಕುರಿತು ಮಾತನಾಡುತ್ತದೆ.
Blessed be the God and Father of our Lord Jesus Christ,
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆ ಆಗಿರುವ ಆತನಿಗೆ ಸ್ತೋತ್ರ.
who has blessed us in Christ with every spiritual blessing in the heavenly places.
ಆತನು ಪರಲೋಕದಲ್ಲಿನ ಸಕಲ ಆತ್ಮೀಕ ಆಶೀರ್ವಾದಗಳನ್ನು ನಮಗೆ ಕ್ರಿಸ್ತನಲ್ಲಿ ಅನುಗ್ರಹ ಮಾಡಿದ್ದಾನೆ.
The miracle of every spiritual blessing is being given to you.
ಅದ್ಭುತಗಳು ಎಲ್ಲ ಸಕಲ ಆತ್ಮಿಕ ಆಶೀರ್ವಾದಗಳು ಕೊಡಲ್ಪಟ್ಟಿವೆ.
Are you ready to receive such tremendous treasures of spiritual blessing?
ಅಂತಹ ಆತ್ಮಿಕ ಆಶೀರ್ವಾದಗಳ ನಿಧಿ ಹೊಂದಿಕೊಳ್ಳಲು ಸಿದ್ಧರಿದ್ದೀರಾ?
This verse says we are blessed with this blessing in Jesus.
ಯೇಸುವಿನಲ್ಲಿಯೇ ಈ ಎಲ್ಲ ಆಶೀರ್ವಾದಗಳಿಂದ ಆಶೀರ್ವದಿಸಲ್ಪಟ್ಟಿದ್ದೇವೆ ಎಂದು ಈ ವಾಕ್ಯ ಹೇಳುತ್ತದೆ.
Those who receive Jesus will receive such spiritual blessing.
ನೀವು ಯೇಸುವನ್ನು ಹೊಂದಿಕೊಳ್ಳುವಾಗ ಅಂಥ ಆತ್ಮಿಕ ಆಶೀರ್ವಾದಗಳನ್ನು ಹೊಂದುವಿರಿ.
And it comes to us through the Holy Spirit of God.
ಅದು ದೇವರ ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ಬರುತ್ತದೆ.
Holy Spirit helps us access all these spiritual blessings.
ಪವಿತ್ರಾತ್ಮನು ಈ ಎಲ್ಲ ಆತ್ಮಿಕ ಆಶೀರ್ವಾದ ಹೊಂದಿಕೊಳ್ಳಲು ಸಹಾಯ ಮಾಡುತ್ತಾನೆ.
What type of spiritual blessings?
ಯಾವ ಥರದ ಆತ್ಮಿಕ ಆಶೀರ್ವಾದಗಳು?
The first blessing is salvation.
ಮೊದಲನೇ ಆಶೀರ್ವಾದ ರಕ್ಷಣೆ.
Such a great blessing which protects our soul from death.
ನಮ್ಮ ಪ್ರಾಣವನ್ನು ಮರಣದಿಂದ ಕಾಪಾಡುವಂತಹ ದೊಡ್ಡ ಆಶೀರ್ವಾದ.
The second blessing is the gifts and power of the Holy Spirit.
ಎರಡನೇ ಆಶೀರ್ವಾದ ಪವಿತ್ರಾತ್ಮನ ಶಕ್ತಿ ಮತ್ತು ವರಗಳು.
It gives us great power and authority in the Spirit
ಆತ್ಮನಲ್ಲಿ ದೊಡ್ಡ ಅಧಿಕಾರ, ಬಲವನ್ನು ಆತನು ಕೊಡುತ್ತಾನೆ, ದೊಡ್ಡ ಕಾರ್ಯಗಳನ್ನು ಮಾಡಲು.
and to do great acts. And the third gift is the gift of eternal life,
ಮೂರನೇ ವರ ಅದು ನಿತ್ಯ ಜೀವದ ವರವಾಗಿದೆ.
where we can eternally live in the joy of the Lord,
ಕರ್ತನ ಆನಂದದಲ್ಲಿ ನಿತ್ಯತ್ವದಲ್ಲಿ ನಾವು ಜೀವಿಸುತ್ತೇವೆ,
in this world and in heaven.
ಈ ಲೋಕದಲ್ಲಿಯೂ ಮತ್ತು ಪರಲೋಕದಲ್ಲಿಯೂ.
Thank God for these wonderful spiritual blessings which are coming upon you.
ನಿಮ್ಮ ಮೇಲೆ ಬರುವ ಈ ಆತ್ಮಿಕ ಆಶೀರ್ವಾದಗಳಿಗಾಗಿ ದೇವರನ್ನು ವಂದಿಸಿರಿ.
Receive the Holy Spirit,
ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ.
and He will enact these gifts within you.
ನಿಮ್ಮೊಳಗಿರುವ ಎಲ್ಲ ಆತ್ಮಿಕ ವರಗಳನ್ನು ಆತನು ಎತ್ತಿ ನಿಲ್ಲಿಸುತ್ತಾನೆ, ಈ ಆಶೀರ್ವಾದಗಳನ್ನು ತರುತ್ತಾನೆ.
He will bring these blessings. That's how I found when one time I went for a vacation to a place,
ಒಂದು ಸಾರಿ ಒಂದು ಸ್ಥಳಕ್ಕೆ ರಜಾ ದಿನಕ್ಕಾಗಿ ನಾನು ಹೋದಾಗ
and my friend was there in that place.
ಆ ಸ್ಥಳದಲ್ಲಿ ನನ್ನ ಸ್ನೇಹಿತನಿದ್ದನು.
So I was just casually hanging out with him.
ಸುಮ್ಮನೆ ಅವನೊಂದಿಗೆ ಅಲ್ಲಿ ನಾನು ಇದ್ದೆ.
But suddenly he said, Sam, there is a known friend to me in the hospital.
ತಕ್ಷಣವಾಗಿ ನನಗೆ ಗೊತ್ತಿರುವ ಒಬ್ಬ ಸ್ನೇಹಿತರು ಆಸ್ಪತ್ರೆಯಲ್ಲಿದ್ದಾರೆ ಸ್ಯಾಮ್ ಎಂದು ಹೇಳಿದರು.
He's an elder man who's paralyzed.
ಹಿರಿಯ ವ್ಯಕ್ತಿ ಪಾರ್ಶ್ವವಾಯುವಿಗೆ ಒಳಗಾಗಿದ್ದಾರೆ, ನೀನು ಬಂದು ಅವರಿಗಾಗಿ ಪ್ರಾರ್ಥಿಸುವಿಯಾ?
Can you come and pray for him? When he suddenly said that, I was thinking, what am I going to do?
ತಕ್ಷಣವಾಗಿ ಅವನು ಹೇಳಿದಾಗ ಏನು ಮಾಡಬೇಕೆಂದು ನನಗೆ ಗೊತ್ತಿರಲಿಲ್ಲ.
And I went with him with confidence in God.
ಅವನೊಂದಿಗೆ ನಾನು ದೇವರಲ್ಲಿ ನಂಬಿಕೆ ಇಟ್ಟವನಾಗಿ ಹೋದೆನು.
As I saw him, his head was hung in a depressed way.
ನಾನು ಅವನೊಂದಿಗೆ ಹೋದಾಗ ಅವರ ತಲೆ ಬಹಳ ಒತ್ತಡದಲ್ಲಿರುವುದನ್ನು ಕಂಡೇನು.
And he was just sitting there.
ಅಲ್ಲಿ ಕುಳಿತುಕೊಂಡಿದ್ದರು.
I said, let me pray, brother.
ಸಹೋದರನೇ, ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದೆ.
But as I started to pray,
ನಾನು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸಿದಾಗ
I felt somebody else take over.
ಯಾರೋ ಒಬ್ಬರ ಮೇಲೆ ನಿಯಂತ್ರಣ ತೆಗೆದುಕೊಳ್ಳುವುದನ್ನು ನಾನು ಕಂಡೇನು.
I felt the Spirit of God.
ನಾನು ದೇವರ ಆತ್ಮನನ್ನು ಕಂಡೇನು.
And he made me pray not for the paralysis,
ಆ ಪಾರ್ಶ್ವವಾಯುಗಾಗಿ ನಾನು ಪ್ರಾರ್ಥನೆ ಮಾಡುವುದಕ್ಕೆ ಆತನು ಬಿಡಲಿಲ್ಲ.
but again and again he made me say that God is thinking about you.
ದೇವರು ನಿನ್ನ ಕುರಿತಾಗಿ ಚಿಂತಿಸುತ್ತಾರೆ ಎಂದು ಮತ್ತೆ ಮತ್ತೆ ನಾನು ಅಲ್ಲಿ ಹೇಳಿದೆನು.
Jesus loves you so much.
ಯೇಸು ಬಹಳವಾಗಿ ಪ್ರೀತಿಸುತ್ತಾರೆ.
He has not forgotten about you.
ನಿನ್ನನ್ನು ಆತನು ಮರೆತು ಹೋಗಿಲ್ಲ.
He will do something good in your life.
ನಿನ್ನ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡುತ್ತಾರೆ.
I was repeating that again and again in prayer.
ಮತ್ತೆ ಮತ್ತೆ ಅದೇ ವಿಷಯ ಹೇಳುತ್ತಾ ನಾನು ಪ್ರಾರ್ಥನೆ ಮಾಡುತ್ತಾ ಹೋದಾಗ
And without even praying for healing, I closed the prayer.
ಸ್ವಸ್ಥತೆಗಾಗಿ ಪ್ರಾರ್ಥನೆ ಮಾಡದೆ ನನ್ನ ಪ್ರಾರ್ಥನೆ ನಾನು ಮುಗಿಸಿಬಿಟ್ಟೇನು.
At the end, there was tears in his eyes,
ಕೊನೆಯಲ್ಲಿ ಅವನ ಕಣ್ಣೀರಲ್ಲಿ ಕಣ್ಣೀರು ಬಂದಿತ್ತು.
just weeping,
ಅಳುತ್ತಾ ಇದ್ದರು.
filled with the love of Jesus.
ಯೇಸುವಿನ ಪ್ರೀತಿಯಿಂದ ತುಂಬಿದರು.
The Holy Spirit knows how to use us
ಹೇಗೆ ನಮ್ಮನ್ನು ಉಪಯೋಗ ಮಾಡಬೇಕೆಂದು ಪವಿತ್ರಾತ್ಮನಿಗೆ ಗೊತ್ತು.
and makes us receive spiritual blessings and give spiritual blessings.
ಆತ್ಮಿಕ ಆಶೀರ್ವಾದಗಳನ್ನು ಹೊಂದಿಕೊಂಡು ಹೇಗೆ ಅವುಗಳನ್ನು ಕೊಡಬೇಕೆಂದು ನಮ್ಮನ್ನು ಉಪಯೋಗ ಮಾಡುತ್ತಾನೆ.
Shall we receive Him?
ನಾವು ಆತನನ್ನು ಹೊಂದಿಕೊಳ್ಳೋಣವೇ?
Lord, we receive you, Holy Spirit.
ಕರ್ತನೆ, ಪವಿತ್ರಾತ್ಮನೇ, ನಿನ್ನನ್ನು ಹೊಂದಿಕೊಳ್ಳುತ್ತೇವೆ.
Through the Holy Spirit, we are ready for every spiritual blessing.
ಪವಿತ್ರಾತ್ಮನ ಮೂಲಕ ಎಲ್ಲ ಆತ್ಮಿಕ ಆಶೀರ್ವಾದಗಳಿಗಾಗಿ ನಾವು ಸಿದ್ಧರಾಗಿದ್ದೇವೆ.
We are thirsting for it, Lord.
ಕರ್ತನೆ, ಅದಕ್ಕಾಗಿ ಬಾಯಾರಿದ್ದೇವೆ.
Give your children salvation.
ನಿನ್ನ ಮಕ್ಕಳಿಗೆ ರಕ್ಷಣೆಯನ್ನು ಕೊಡು.
The joy of salvation is entering into their heart,
ರಕ್ಷಣಾನಂದ ಅವರ ಹೃದಯ ತುಂಬುತ್ತಿದೆ,
making their heart full.
ಅವರ ಹೃದಯ ಪೂರ್ಣವಾಗಿ ಮಾಡುತ್ತಿದೆ.
Oh, the gifts of the Holy Spirit are coming into them.
ಪವಿತ್ರಾತ್ಮನ ವರಗಳು ಅವರ ಒಳಗಡೆ ಬರುತ್ತಿವೆ.
Gift of wisdom, gift of performing healing,
ಜ್ಞಾನದ ವರ, ಸ್ವಸ್ಥತೆಗಳನ್ನು ಮಾಡುವ ವರ,
bringing healing to people.
ಜನರಿಗೆ ಸ್ವಸ್ಥತೆಯನ್ನು ತರುವುದು,
Oh, the gift of working miracles,
ಮಹತ್ ಕಾರ್ಯಗಳನ್ನು ಮಾಡುವವರ,
The gift of defeating the devil.
ಸೈತಾನನನ್ನು ಸೋಲಿಸುವವರ.
Thank you, Lord.
ಕರ್ತನೇ ವಂದನೆ, ಕರ್ತನೇ ವಂದನೆ.
Thank you, Lord. Thank you for giving us a spiritual blessing of heaven,
ಪರಲೋಕದ ಆತ್ಮಿಕ ಆಶೀರ್ವಾದ ಕೊಡುವುದಕ್ಕಾಗಿ ವಂದನೆ.
eternal life.
ನಿತ್ಯ ಜೀವ.
Lord, rescuing us from death.
ಕರ್ತನೆ, ಮರಣದಿಂದ ನಮ್ಮನ್ನು ತಪ್ಪಿಸುವುದಕ್ಕಾಗಿ ನಿಮಗೆ ವಂದನೆ.
Let that joy always exist in our heart.
ಆ ಆನಂದ ಯಾವಾಗಲೂ ನಮ್ಮ ಹೃದಯದಲ್ಲಿರಲಿ.
In Jesus' name, Amen.
ಯೇಸುವಿನ ನಾಮದಲ್ಲಿ ಆಮೇನ್.